ಹಲೋ ಎಲ್ರಿಗೂ ನಮಸ್ಕಾರ. ಸೊ UPSCಯ PYQ ಸರಣಿಯ ಮುಂದುವರೆದ ಭಾಗ. ಗೆಳೆಯರೇ, ಈ PYQಸಲ್ಲಿ ಪ್ರಿಲಿಮ್ಸಲ್ಲಿ GS 1 ಪೇಪರಲ್ಲಿ rivers is the most important theme. ಅಂದರೆ ನದಿಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು, ಪಕ್ಕಾ ಕ್ವಶನ್ ಅಲ್ಲಿಂದ ಬರುತ್ತೆ. ಆದರೆ ಯಾವ ನದಿಗಳ ಬಗ್ಗೆ ತಿಳ್ಕೊಬೇಕು? So this is the smart work, this is how you have to see the UPSC. So ನಾವು ಭಾರತದಲ್ಲಿರ್ತಕ್ಕಂಥ ಎಲ್ಲ ಇರೋಬರೋ ನದಿಗಳೆಲ್ಲ ಓದ್ಕೊಂತ ಹೋದರೆ we are going to become expert in geography and we are not going to clear this exam. So ಯಾವ ನದಿಗಳನ್ನು ಫೋಕಸ್ ಮಾಡಬೇಕು ಅಂತೇಳಿ UPSC ಅವರು ಹಿಂಟ್ ಕೊಟ್ಟಿದ್ದಾರೆ. ಆ ಹಿಂಟು ಏನಪ್ಪ ಅಂತೇಳಿ ನಾವು ಈಗ ನೋಡೋಣ. ನೋಡಿ, ಈಗ 2015ರಲ್ಲಿ ಕ್ವಶನ್ ಬಂದಿದೆ. Consider the following rivers: Vamsadhara, Indravati, Pranahita, Pennar. Which of the above are tributaries of Godavari? So ಗೋದಾವರಿಯ ಉಪನದಿಗಳು ಯಾವುವು? ಇಲ್ಲಿ ಥೀಮ್ ಏನಪ್ಪ ಅಂತಂದರೆ ಗೋದಾವರಿ ನದಿ ಅನ್ನೋದು ಥೀಮು. ಸೊ ಇಲ್ಲಿ ಆನ್ಸರ್ ಏನಪ್ಪ ಅಂತಂದರೆ 2 and 3. 2 ಅಂದರೆ ಅದು ಇಂದ್ರಾವತಿ ಮತ್ತು ಪ್ರಾಣಹಿತ ಏನಿದಾವೆ ಇವು ಏನಾಗುತ್ತೆ ಒಂದು ಗೋದಾವರಿ ನದಿಯ ಉಪನದಿ. ಬಟ್ ನಾವು ಕೇವಲ ಆನ್ಸರ್ ಹುಡುಕೋದು ನಮ್ಮ ಮೂಲ ಉದ್ದೇಶ ಅಲ್ಲ. So our intention is to decipher and read the UPSC mindset. ಇಲ್ಲೇನಾಗಿದೆ ಅಂತಂದರೆ ಒಂದು ಏನು ಕೊಟ್ಟಿದ್ದಾನೆ, ಪೆನ್ನಾರ್ ನದಿ ಬಗ್ಗೆ ಕೊಟ್ಟಿದ್ದಾನೆ. ನೋಡಿ, 2015ರಲ್ಲಿ ರಾಂಗ್ ಆಪ್ಷನ್ ಇದ್ದಂತಹ ಪೆನ್ನಾರ್ ನದಿ ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದಲ್ಲಿ ಹುಟ್ಟಿ ಏನಾಗುತ್ತೆ, ಬಂಗಾಳ ಕೊಲ್ಲಿಗೆ ಸೇರಿಕೊಳ್ಳುತ್ತೆ. ಅದು ಪೂರ್ವಾಭಿಮುಖವಾಗಿ, ಅಂದರೆ it is flowing towards east direction. So 2015ರಲ್ಲಿದ್ದಂತಹ ಪೆನ್ನಾರ್ ನದಿ 2022ಕ್ಕೆ ಏನಾಗಿದೆ, ಪುನರ್ಜನ್ಮ. ಈಗ ರಾಮನಿಗೆ ವಿಷ್ಣುವಿನ ಅವತಾರಗಳು ಹೇಗೆ, ಅದೇ ರೀತಿ UPSCಯಲ್ಲಿ ಸಹ ಹಳೆಯ ಪ್ರಶ್ನೆಗಳು ಅವತಾರದಲ್ಲಿ ವಿವಿಧ ಅವತಾರಗಳಲ್ಲಿ ಬರ್ತವೆ. ನೋಡಿ, Gandikota canal of South India was created by which one of the following river? So Gandikota canyon ಅಂತಕ್ಕಂಥದ್ದು ಯಾವ ನದಿಗಿಂದ ಸೃಷ್ಟಿಯಾಗಿದೆ, ಉಂಟಾಗಿದೆ ಅಂತ ಕೇಳಿದರೆ, ಸೊ ಇದಕ್ಕೆ ಆಪ್ಷನ್ ಯಾವುದು? ಪೆನ್ನಾರ್. 2015ರ ರಾಂಗ್ ಆಪ್ಷನ್ನು 2022ರ ರೈಟ್ ಆಪ್ಷನ್ ಆಗಿ ಬರುತ್ತೆ. ಸೊ ಅವನು 2015ರಲ್ಲಿ ಹಿಂಟ್ ಕೊಟ್ಟಿದ್ದಾನೆ, ಪೆನ್ನಾರ್ ನದಿ ಬಗ್ಗೆ ಓದ್ಕೊಳ್ಳಿ, ನಾನು ಯಾವಾಗಾದರೂ ಕ್ವಶನ್ ಕೇಳ್ತೀನಿ ಅಂತೇಳಿ. ಈಗ 2022ರಲ್ಲೂ ಸಹ ಅವನು ಹಿಂಟ್ ಕೊಟ್ಟಿದ್ದಾನೆ. ಏನು ಕೊಟ್ಟಿದ್ದಾನೆ? ಕಾವೇರಿ ರಿವರ್ ನೋಡ್ಕೊಳ್ಳಿ, ಮಂಜೀರಾ ರಿವರ್ ನೋಡ್ಕೊಳ್ಳಿ, ತುಂಗಭದ್ರಾ ಬಗ್ಗೆ ನೋಡ್ಕೊಳ್ಳಿ, ಯಾವಾಗಾದರೂ ಬರುತ್ತೆ. ನೋಡಿ, ತುಂಗಭದ್ರಾ ರಿವರ್ ಬಗ್ಗೆನೂ ಸಹ ಒಂದು ಕ್ವಶನ್ ಬಂದಿದೆ. ತುಂಗಭದ್ರಾ ರಿವರು ಏನಾಗಿದೆ, ಯಾವ ತುಂಗಭದ್ರಾ ನದಿಯ ದಡೆಯ ಮೇಲೆ ಯಾವ ಸಾಮ್ರಾಜ್ಯ ಇತ್ತು ಅಂತೇಳಿ ಕ್ವಶನ್ ಬಂದಿರತಕ್ಕಂಥದ್ದನ್ನು ನಾವು ನೋಡ್ಬೋದು. ಸೊ ಇಲ್ಲೇನೋ ಒಂದು ಹಿಂಟು, ಪೆನ್ನಾರ್ ನದಿ ನೋಡಬೇಕು, ಮಂಜೀರಾ ನದಿ ಓದಬೇಕು, ಕಾವೇರಿ ರಿವರ್ ಬಗ್ಗೆ ಓದಬೇಕು, ಮತ್ತು ಗೋದಾವರಿ ನದಿ ತುಂಬ ಬಾರಿ ರಿಪೀಟ್ ಆಗಿದೆ. ಸೊ ನೀವೇನಾಗುತ್ತೆ, ಈಗ ಸಹಜವಾಗಿ ಎಲ್ಲ ನದಿಗಳಲ್ಲೂ ಓದ್ಕೊಂತ ಹೋಗ್ಬಿಟ್ರೆ ನಿಮ್ಮ ಮೈಂಡು ರಿಟೈನ್ ಮಾಡ್ಕೊಳ್ಳಲ್ಲ, ಇನ್ಫಾರ್ಮೇಷನ್ ಇರಲ್ಲ, ಫ್ರಸ್ಟ್ರೇಷನ್ ಆಗ್ತೀರಾ, ಎಕ್ಸಾಮ್ ಕ್ಲಿಯರ್ ಆಗಲ್ಲ.
2006. Which one of the following statement is not correct? Word important, not important. So ಇಲ್ಲೇನಪ್ಪ ಅಂತಂದರೆ Mahanadi river rises in Chhattisgarh, yes, right option. Godavari river rises in Maharashtra, right. Kaveri river rises in Andhra Pradesh, this is wrong. ಇದು ಏನು ಕರ್ನಾಟಕದ ಕೊಡಗಿನ ತಲಕಾವೇರಿಯಲ್ಲಿ ಕಾವೇರಿ ನದಿ ಹುಟ್ಟುತ್ತೆ, ನಂತರದಲ್ಲಿ ಬಂಗಾಳ ಕೊಲ್ಲಿಗೆ ಸೇರುತ್ತೆ. Tapti river rises in Madhya Pradesh, yes. So ನಮಗೆ ಇಲ್ಲಿ ಆನ್ಸರ್ ಹುಡುಕೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ನಾವು ಏನು ಥೀಮ್ಸ್ ಇದಾವನ್ನು ನೋಡಬೇಕು. ನೋಡಿ, ಅಗೇನ್ ಗೋದಾವರಿ ರಿವರ್ ಬಂದಿದೆ. ಸೊ ಗೋದಾವರಿ UPSCಗೆ ಫೇವ್ರೆಟ್ ಏನು ನದಿ. ನಂತರದಲ್ಲಿ ಮಹಾನದಿ ಬಗ್ಗೆ ಕೇಳಿದಾನೆ. ಅಗೇನ್ ಕಾವೇರಿ ರಿವರ್ ರಿಪೀಟ್ ಆಗಿದೆ 2006ರಲ್ಲಿ. ತಪತಿ ರಿವರ್ ಬಗ್ಗೆ ನೋಡ್ಕೊಳ್ಳಿ. UPSCಯ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಂತಹ ನದಿಗಳು ಮತ್ತು ಉಪನದಿಗಳು, ಅದಕ್ಕೆ ಕಂಡುಬಂತಹ ಜಲಪಾತಗಳು ಮತ್ತು ಅಣೆಕಟ್ಟುಗಳು, ಡ್ಯಾಮ್ಸ್, ಅದ್ರ ಬಗ್ಗೆ ನೋಡ್ಕೊಂಡಾಗ ಏನಾಗುತ್ತೆ ನಿಮಗೆ ಎಕ್ಸಾಮಲ್ಲಿ ಅದರ ರಿಲೇಟೆಡೇ ಕ್ವಶನ್ಸ್ ಇರ್ತವೆ. UPSCಯ ಒಂದು 10 ನದಿಗಳಿದ್ದಾವೆ, ಜಾಸ್ತಿ ಇಲ್ಲ, 10 ನದಿಗಳು ಯಾವುವು ಅಂತೇಳಿ ನೀವು ಓಲ್ಡ್ ಕ್ವಶನ್ ಪೇಪರ್ ನೋಡಿದಾಗ ಗೊತ್ತಾಗುತ್ತೆ. ಈಗ ನಾನು ಹಿಂಟ್ ಕೊಡ್ತಾ ಇದ್ದೀನಿ. ಗೋದಾವರಿ ಇದೆ, ಮಹಾನದಿ ಇದೆ, ಕಾವೇರಿ ಇದೆ, ಬ್ರಹ್ಮಪುತ್ರ ಇದೆ. ಹೀಗೆ ಕೆಲವೊಂದು ನದಿಗಳು UPSCಯ ಓಲ್ಡ್ ಕ್ವಶನ್ನಲ್ಲಿ ಪದೇ ಪದೇ ಮೆನ್ಷನ್ ಆಗಿದೆ. ಇವಾಗ ನೋಡಿ, ಗೋದಾವರಿ ಪದೇ ಪದೇ ರಿಪೀಟ್ ಆಗ್ತಾ ಇದೆ. ನೆಕ್ಸ್ಟು 2003ರ ಪ್ರಶ್ನೆ ಪತ್ರಿಕೆ. ಸೊ 2003ರ ಪ್ರಶ್ನೆ ಪತ್ರಿಕೆ ಏನು ಹೇಳುತ್ತಪ್ಪ ಅಂತಂದರೆ, what is the correct sequence of the river Godavari? Again Godavari, Mahanadi, Narmada and Tapti in the descending order of their lengths. So ಯಾವ ನದಿಗಳ ಒಂದು ಏನಪ್ಪ ಉದ್ದ ಏನಾಗಿದೆ, ಡಿಕ್ರೀಸ್ ಆಗಿದೆ, ಯಾವುದು ಹೈಯೆಸ್ಟಿಂದ ಯಾವುದು ಕಡಿಮೆ ಇದೆ. ಸೊ ಇದಕ್ಕೆ ಆಪ್ಷನ್ ಏನಾಗುತ್ತೆ, ಗೋದಾವರಿ, ಮಹಾನದಿ, ನರ್ಮದಾ, ತಪತಿ. ಆನ್ಸರ್ ಇದು. ಆದರೆ ನಮಗೆ ಇಲ್ಲಿ ಏನಪ್ಪ ಅಬ್ಸರ್ವೇಷನ್, ಏನು ಅಬ್ಸರ್ವೇಷನ್ ಅಂತಂತಂದರೆ, ಹಾಗೆ Godavari important, Mahanadi important, Narmada important, Tapi important. So Tapti ನದಿ, ತಪತಿ, ನರ್ಮದಾ ಅವೆಲ್ಲವೂ ಏನಾಗುತ್ತೆ ಅಂತಂದರೆ ಮಧ್ಯಪ್ರದೇಶದಲ್ಲಿ ಹುಟ್ಟಿ ಏನಾಗುತ್ತೆ ಅರಬ್ಬಿ ಸಮುದ್ರಕ್ಕೆ ಸೇರಿಕೊಳ್ತವೆ. ಸೊ ಇಲ್ಲಿ ರಿವರ್ಸ್ ಅಂದರೆ ಈ UPSC ಮೈಂಡಲ್ಲಿ ಪದೇ ಪದೇ ಈ ರಿವರ್ ರಿಪೀಟ್ ಆಗುತ್ತೆ. 2003ರಲ್ಲೂ ಇದೇ ರಿವರ್ ಬರುತ್ತೆ, 2023ರಲ್ಲೂ ಇದೇ ರಿವರ್ ಬರುತ್ತೆ, 2033ರಲ್ಲೂ ಇದೇ ರಿವರ್ ಬರುತ್ತೆ. ಇದೇ UPSCಯ ಗುಟ್ಟು. ನಂತರ 2002ರ ಪ್ರಶ್ನೆ ಪತ್ರಿಕೆ, 2002, the correct sequence of the eastward flowing of the rivers of the peninsular India from north to south. ಅಂದರೆ ಭಾರತದಲ್ಲಿ ಇದ್ದಂತಹ ಪೂರ್ವಕ್ಕೆ ಹರಿಯುವ ನದಿಗಳಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಯಾವ್ಯಾವ ನದಿಗಳು ಕಂಡು ಬರ್ತವೆ ಅನ್ನೋದು ಇಂಪಾರ್ಟೆಂಟು. ಸೊ ಇಲ್ಲಿ ನಮಗೆ ಆನ್ಸರ್ ಎ ಇದೆ, ಅಂದರೆ ಸುಬರ್ಣರೇಖಾ, ಮಹಾನದಿ, ಗೋದಾವರಿ, ಕೃಷ್ಣ, ಪೆನ್ನಾರ್, ಕಾವೇರಿ ಆ್ಯಂಡ್ ವೈಗೈ.
ಇಲ್ಲಿ ನಮಗೇನಪ್ಪ ಇಂಪಾರ್ಟೆಂಟ್ ಅಂತಂದರೆ ನಮಗೆ ಇಲ್ಲಿ ಪೆನ್ನಾ ರಿವರ್ ಮತ್ತೆ ರಿಪೀಟ್ ಆಯಿತು ನೋಡಿ. 2002ರಲ್ಲಿ ಬಂದಂತಹ ಪೆನ್ನಾ ರಿವರು 2022ಕ್ಕೆ ಬಂದಿದೆ. ನಂತರದಲ್ಲಿ ವೈಗೈ ರಿವರ್ ಬಗ್ಗೆ ನೋಡ್ಕೊಳ್ಳಿ, ಕಾವೇರಿ ರಿವರು, ಸುವರ್ಣರೇಖರ ಬಗ್ಗೆ ನೋಡ್ಕೊಳ್ಳಿ, ಮಹಾನದಿ, ಗೋದಾವರಿ. ಸೊ ಈ ರೀತಿಯಾಗಿ ನೀವು ಪ್ರಶ್ನೆಗಳನ್ನು ಅನ್ಲಾಕ್ ಮಾಡಬೇಕು, ಡಿಕೋಡ್ ಮಾಡಬೇಕು. ಡಿಕೋಡ್ ಮಾಡಿದಾಗ ಏನಾಗುತ್ತೆ, ನಿಮ್ಗೆ ಏನನ್ಸುತ್ತೆ, ಎಸ್ ಇದು ಎಕ್ಸಾಮ್ ಅನಿಸುತ್ತೆ. ಈಗ ಭಾಳ ಬಾರಿ ಏನಾಗುತ್ತೆ ನೋಡಿ, ಈ ವೈಗೈ ರಿವರ್ ಬಗ್ಗೆ ಕೇಳಿರ್ತಾರೆ ಅಂದ್ಕೊಳ್ಳಿ. ವೈಗೈ ರಿವರ್ 2024ರ ಪ್ರಿಲಿಮ್ಸ್ ಪ್ರಶ್ನೆ ಪತ್ರಿಕೆಯಲ್ಲಿ ಏನಾದರೂ ಬಂದರೆ ಭಾಳಷ್ಟು ಜನ ಏನು ಮಾಡ್ತಾರೆ, ಇಲ್ಲ ಅದು ಹಿಂದೂ ಪೇಪರ್ಲಿತ್ತು, ಮುಸ್ಲಿಂ ಪೇಪರ್ಲಿತ್ತು, ಕ್ರಿಶ್ಚಿಯನ್ ಪೇಪರ್ಲಿತ್ತು, ಆ ಥರ ಅಲ್ಲ. ಅದು ಇರ್ಬೋದು, ಅದು ಸಹ 1% ಸತ್ಯ. ಆದರೆ 99% ಸತ್ಯ ಏನಪ್ಪ ಅಂತಂದರೆ ಅದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ವೈಗೈ ನದಿ ಬಂದಿದೆ ನೋಡಿ. ಕೃಷ್ಣಾ ನದಿ ಬಗ್ಗೆ ಬಂದಿದೆ, ಕೃಷ್ಣಾ ನದಿ ಬಗ್ಗೆ ಓದ್ಕೊಳ್ಳಿ. ಸೊ ಈ ರೀತಿಯಾಗಿ ನೀವು ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಆಧಾರವಾಗಿಟ್ಟುಕೊಂಡು ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡಿದಾಗ ನಿಮ್ಮನ್ನು ತಡೆಯೋಕ್ಕೆ ಈ ಜಗತ್ತಿನಲ್ಲಿ ಯಾರಿಗೂ ಸ್ಟಾಪ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಸೊ ಆದ್ದರಿಂದ ಈ ಒಂದು ನಮ್ಮ ಪ್ರಯತ್ನ. ನಂತರದಲ್ಲಿ 2000 ಅಂದರೆ ಇಲ್ಲಿಗೆ ಸುಮಾರು 24 ವರ್ಷದ ಹಿಂದೆ ಯಾವ ರೀತಿ ಕ್ವಶನ್ ಪೇಪರ್ ಇತ್ತು, ಈಗ ಹೆಂಗಾಗಿದೆ ಅನ್ನೋದ್ರ ಬಗ್ಗೆ ನೋಡಿ ನಿಮಗೊಂದು ಹಿಂಟ್ ಕೊಟ್ಕೊತ ಹೋಗ್ತೀನಿ. Which one of the following statement is not true? Not ಹೇಳಿದ್ದಾರೆ. So Ghaggar water is utilised in Indira Gandhi canal. So ಇದಕ್ಕೇನಪ್ಪ ಅಂದರೆ ಇಂದಿರಾ ಗಾಂಧಿ ಕೆನಲ್ಗೇನು ಇಲ್ಲಿ ಸಟ್ಲೇಜ್ ಆ್ಯಂಡ್ ಬಿಯಾಸ್, ಸಟ್ಲೇಜ್ ಮತ್ತು ಬಿಯಾಸ್ ನದಿಗಳ ನೀರನ್ನು ಉಪಯೋಗಿಸಿಕೊಂಡು ಇಂದಿರಾ ಗಾಂಧಿ ಕೆನಲನ್ನು ಆರಂಭ ಮಾಡಲಾಗಿದೆ. ಇಲ್ಲಿ ಆಪ್ಷನ್ನು ಏನಾಗುತ್ತೆ, ಇದು ರಾಂಗ್, ಇದು option wrong, but answer right. ನಮ್ಮ ವಿಚಾರ ಏನಪ್ಪ ಅಂತಂದರೆ ಅನ್ಲಾಕ್ ಮಾಡಬೇಕಾಗಿದೆ. ಏನಿದು ಅನ್ಲಾಕ್ ಅಪ್ಪ ಅಂತಂದರೆ ನೋಡಿ, ಅಗೇನ್ ಗಗ್ಗರ್ ನದಿ ಬಗ್ಗೆ ಓದ್ಕೋಬೇಕು. ಇಂದಿರಾ ಗಾಂಧಿ ಕೆನಲ್ ಎಷ್ಟು ಕಿಲೋಮೀಟರ್ ಇದೆ, ಯಾವ ರಾಜ್ಯದಲ್ಲಿದೆ, ಯಾವ ನದಿಗಳಿಗೆ ಅದನ್ನು ಕಟ್ಟಲಾಗಿದೆ, ಇದು ಒಂದು ಪಾಯಿಂಟ್ ಆಯಿತು. ಎರಡನೇ ಪಾಯಿಂಟ್ ಅಗೇನ್ ನರ್ಮದಾ ಬಂತು. Narmada rised from Amarkantak region, Madhya Pradesh. Narmada ಮತ್ತು ತಪತಿಗಳು ಏನಾಗುತ್ತೆ ಅಂತಂದರೆ ಅವು ಅಮರಕಂಟಕದಲ್ಲಿ ಉಟ್ಕೊಂಡು ಏನಾಗುತ್ತೆ, ಅರಬ್ಬಿ ಸಮುದ್ರದ ಕಡೆ ಹೋಗುತ್ತೆ. ನರ್ಮದಾ ನದಿಯ ಉಪನದಿಗಳು ಯಾವುವು, ನರ್ಮದಾ ನದಿಗೆ ಕಂಡುಬರುವಂತಹ ಜಲಪಾತಗಳು ಯಾವುವು. ಸೊ ಈ ರೀತಿಯಾಗಿ ನೀವೇನು ಮಾಡಬೇಕು, ಅಧ್ಯಯನ ಮಾಡಬೇಕು. ನಂತರದಲ್ಲಿ Nizam Sagar is situated on Manjira river. Yes, ಇದು correct statement. Penganga is the tributary of Godavari. ನೋಡಿ ಅಗೇನ್ ಪೆನ್ಗಂಗಾ, ವೆನ್ಗಂಗಾ, ಇಂದ್ರಾವತಿ, ಶಬರಿ ಇವೆಲ್ಲವೂ ಏನಪ್ಪ ಅಂದರೆ ಗೋದಾವರಿ ನದಿಯ ಉಪನದಿಗಳಾಗಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ ವಿಚಾರ ಅಂತಂದರೆ ನಿಮಗೆ ಗೊತ್ತಾಗಿದೆ, ಈ ಒಂದು ನಾಲ್ಕೈದು ಪ್ರಶ್ನೆಗಳಲ್ಲೇ ನಮಗೆ ಗೊತ್ತಾಯಿತು UPSC ಏನು ಮಾಡ್ತಾ ಇದ್ದಾನೆ, ಪದೇ ಪದೇ ಕೆಲವೊಂದು ಪ್ರಶ್ನೆಗಳನ್ನು ಮತ್ತು ಕೆಲವೊಂದು ಕಾನ್ಸೆಪ್ಟ್ಗಳನ್ನು ರಿಪೀಟ್ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಸೊ ಇದೇ ನಿಯಮವನ್ನು ತಾವೆಲ್ಲರೂ ಏನು ಮಾಡಬೇಕಪ್ಪ ಅಂತಂದರೆ ಎಲ್ಲ ಒಂದು ವಿಷಯಗಳಿಗೆ you have to apply these concept, you have to apply these techniques into every subject so that You can understand UPSC in a well effective and efficient manner, and it will reduce your burden like anything. So ನೀವು ಯಾರನ್ನಾದರೂ ನಂಬಬಹುದು, ಆದರೆ ಬಿಡಬಹುದು. ಯಾರನ್ನು ನಂಬಬೇಕು ಅಂತಂದರೆ UPSC ಅನ್ನು ನಂಬಿದಾಗ UPSC ನಿಮ್ಮನ್ನು ಏನು ಮಾಡುತ್ತೆ, ಅಪ್ಪಿಕೊಳ್ಳುತ್ತೆ ಮತ್ತು ಒಪ್ಪಿಕೊಳ್ಳುತ್ತೆ. ನಮಸ್ಕಾರ.